ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭಗೊಂಡಿದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಹಿಳೆಯರಿಗೆ ಒಂದು ಬಂಪರ್ ಗಿಫ್ಟ್ ಅನ್ನ ಕೊಡ್ಲಿಕ್ಕೆ ಒಂದು ಹೊಸದಾಗಿ ಒಂದು ರೂಲ್ಸ್ ಅನ್ನ ಮಾಡಿದ್ದಾರೆ. ಈ ಮಹಿಳೆಯರು ಎಲ್ಲರೂ ಕೂಡ ಯಾರೆಲ್ಲ gruhalakshmiyojane ಹಣವನ್ನ ಪಡಿತಾ ಇದ್ದೀರಾ, ಈ ಒಂದು ಕೆಲಸವನ್ನ ಮಾಡಿ ನೀವು ಕೂಡ 4000ದ ಜೊತೆಗೆ ಹಾಗೆ ಒಂದು ಬಂಪರ್ ಬಹುಮಾನವನ್ನ ಕೂಡ ಪಡ್ಕೊಳ್ಬಹುದು ಸ್ನೇಹಿತರೆ. ಯಾಕೆ ಅಂತ ಕೇಳ್ತಿದ್ದೀರಾ? ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇದ್ದೀರಾ ಅವರೆಲ್ಲ ಮಹಿಳೆಯರು ಕೂಡ ಈ ಒಂದು ಪುಟ್ಟ ಕೆಲಸವನ್ನ ಮಾಡಿದ್ರೆ ನಿಮ್ಗೆ ಬಹುಮಾನ ಸಿಗತ್ತೆ. ಅದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಹಾಗೆ ಅವರೇ ಕೂಡ ನಿಮ್ಗೆ ಒಂದು ದೊಡ್ಡ ಬಹುಮಾನವನ್ನ ಕೂಡ ಕೊಡ್ತಾರೆ. ಯಾವ ರೀತಿಯಾಗಿ ನೀವು ಒಂದು ಕೆಲಸವನ್ನ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಮೊದಲನೇದಾಗಿ ಹೇಳ್ಬಿಡ್ತೀನಿ, ಈ ವಿಡಿಯೋನ ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇರುವ ಪ್ರತಿ ಒಬ್ಬ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅಕ್ಕ ತಂಗಿಯರಾಗಿರ್ಬೋದು ಅಥವಾ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಅವರಿಗೆ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಇದೊಂದು ಒಳ್ಳೆಯ ಸುದ್ದಿ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಗೃಹಲಕ್ಷ್ಮಿ ಎನ್ನುವ ಒಂದು ಯೋಜನೆ ಪ್ರಾರಂಭಗೊಂಡು ಸತತ 1 ವರ್ಷಗಳ ಕಾಲ ಯಶಸ್ವಿಯಾಗಿ gruhalakshmiyojane ಹಣವನ್ನ ಮಹಿಳೆಯರು ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ ಅನ್ನೋದು ಇದು ನನ್ನ ಪರ್ಸನಲ್ ಒಪಿನಿಯನ್. ಹಾಗೆ ತುಂಬಾ ಜನ ಕೂಡ ಹೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ನಿಮ್ಗೆ ಒಂದು ಹೊಸದಾಗಿ ಒಂದು ಬಹುಮಾನವನ್ನ ಇಡುವಂತಹ ಒಂದು ಉದ್ದೇಶವನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಟ್ಟಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು 1 ವರ್ಷ ಪೂರ್ಣಗೊಂಡಿರೋದಕ್ಕೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅನ್ನೋ ಯೋಜನೆಯಿಂದ ಏನೇನು ಉಪಯೋಗ ಆಗಿದೆ ಅಂತ ಹೇಳಿ ಒಂದು ವಿಡಿಯೋವನ್ನ ಮಾಡಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಕಾಗತ್ತೆ. ಇಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಹಾಕ್ಬೋದು, ಫೇಸ್ಬುಕ್ ಅಲ್ಲಿ ಕೂಡ ಹಾಕ್ಬೋದು, ಯೂಟ್ಯೂಬ್ ಅಲ್ಲಿ ಕೂಡ ಹಾಕ್ಬೋದು. ಇಲ್ಲಿ ಶಾರ್ಟ್ಸ್ ವಿಡಿಯೋವನ್ನು ಕೂಡ ನೀವು ಮಾಡ್ಬೋದು. ಅಂದ್ರೆ 1ರಿಂದ 60 ನಿಮಿಷ ವಿಡಿಯೋ, 60 ಸೆಕೆಂಡ್ಗಳ ವಿಡಿಯೋ ಮಾಡ್ಬೋದು, ಅಥವಾ 2 ನಿಮಿಷದ ವಿಡಿಯೋ ಅಥವಾ 3 ನಿಮಿಷದ ವಿಡಿಯೋ. ನಿಮ್ಮ ಕೈಯಲ್ಲಿ ಎಷ್ಟು ನಿಮಿಷದ ವಿಡಿಯೋ ಮಾಡೋಕ್ಕಾಗತ್ತೆ ಅಷ್ಟು ನಿಮಿಷದ ವಿಡಿಯೋವನ್ನ ಮಾಡಿ ನೀವು ಸೋಷಿಯಲ್ ಮೀಡಿಯಾಕ್ಕೆ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ನೀವು ವಿಡಿಯೋನ ಮಾಡಿ ಇದು ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ಬೇಕಾಗತ್ತೆ. ಅಂದ್ರೆ ಈಗ ನಂಗೆ ಯಾವುದೇ ರೀತಿ ನಾವು ಯೂಟ್ಯೂಬ್ ಮಾಡ್ತಾ ಇಲ್ಲ, ಇನ್ಸ್ಟಾಗ್ರಾಮ್ ID ಇಲ್ಲ, ಫೇಸ್ಬುಕ್ ID ಇಲ್ಲ, ನಾವು ಹೊಸದಾಗಿ ಮಾಡಿ ಅಪ್ಲೋಡ್ ಮಾಡಿದ್ರೆ ನಮ್ದು viral ಆಗತ್ತಾ ಅಂತ, ಖಂಡಿತ viral ಆಗುತ್ತೆ. ಎಷ್ಟೋ ಜನ ಫಸ್ಟಿಂದ ಝೀರೋ ಇಂದ ಸ್ಟಾರ್ಟ್ ಮಾಡಿ ಇವತ್ತು ಲಕ್ಷ ಲಕ್ಷ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದಾರೆ. ಜೊತೆಗೆ ಫಾಲೋವರ್ಸ್ ಕೂಡ ಆಗಿದ್ದಾರೆ. ಸೊ ನೀವು ಇದೇ ರೀತಿಯಾಗಿ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಏನಂದ್ರೆ ಉಚಿತವಾಗಿ 2000 ಹಣವನ್ನ ಪಡಿತಾ ಇದ್ರಲ್ವಾ, ಸೊ ಈ ಉಚಿತ 2000 ಹಣದಿಂದ ನಿಮ್ಗೆ ಎಷ್ಟು ಉಪಯೋಗ ಆಗಿದೆ ಅಂತ ಹೇಳಿ ನೀವು ನಿಮ್ಮ ಸ್ವಂತ ಒಪಿನಿಯನ್, ಅಂದ್ರೆ ನಿಮ್ಗೆ ಏನಾಗಿದೆ ಉಪಯೋಗ. ಈಗ ಉಚಿತ 2000 ಹಣ ಬಂದಿರೋದ್ರಿಂದ ಎಷ್ಟೋ ಜನ ಮಹಿಳೆಯರು ಹೇಳ್ತೀರಾ ನಮ್ಗೆ ಸ್ಕೂಲ್ ಫೀಸ್ಗೆ ಉಪಯೋಗ ಆಗಿದೆ, ಹಾಗೆ ನಮ್ಮ ಸ್ವಂತ ಖರ್ಚುಗಳಿಗೆ ಸಹಾಯ ಆಗಿದೆ, ಹಾಗೇನೆ ಹೆಲ್ತ್ ಇಶ್ಯೂಗೆ ಸೊಲ್ಯೂಷನ್ ಆಗಿದೆ, ಹಾಗೆ ಮಾತ್ರೆ ಖರ್ಚುಗಳಿಗಾಗಿರ್ಬೋದು, ಹಾಗೇನೆ ನಾನು ಒಂದು ಚಿಕ್ಕದಾಗಿರುವಂತ ಅಂಗಡಿಯನ್ನ ಇಟ್ಕೊಂಡಿದ್ದೀನಿ, ಅಥವಾ ನಾನು ಒಂದು ಚಿಕ್ಕದಾಗಿ ಬಿಸ್ನೆಸ್ ಅನ್ನ ಮಾಡಿದ್ದೀನಿ, ಅಥವಾ ನನ್ನ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಲಿಕ್ಕೆ ಸಹಾಯವನ್ನ ಮಾಡಿದ್ದೀನಿ ಅಂತ ಹೇಳಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ನೀವು ಕಮೆಂಟ್ಗಳನ್ನ ಮಾಡ್ತಾ ಇರ್ತೀರಲ್ವಾ, ಆ ಕಮೆಂಟ್ ಅನ್ನ ಮಾಡ್ತೀರಲ್ವಾ, ಅದೇ ರೀತಿಯಾಗಿ ಒಂದು ವಿಡಿಯೋವನ್ನ ಮಾಡುವಂತದ್ದು. ಸೊ ನೀವು ಯಾವ ಊರಿಂದ ವಿಡಿಯೋವನ್ನ ಮಾಡ್ತಿದ್ದೀರಾ, ನಿಮ್ಮ ಹೆಸರು, ಹಾಗೆ ನೀವು ನಿಮ್ಮ ಹೆಸರನ್ನ ಹೇಳಿ ನೀವು ಯಾವ ಊರಿಂದ ವಿಡಿಯೋವನ್ನ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು, ಸೊ ಗೃಹಲಕ್ಷ್ಮಿ ಯೋಜನೆಯಿಂದ ನನಗೆ ಇಷ್ಟೊಂದು ಉಪಯೋಗ ಆಗಿದೆ, ಯಾವ ರೀತಿ ಉಪಯೋಗ ಆಗಿದೆ ಅದು ನಿಮ್ಮ ಸ್ವಂತ ಒಪಿನಿಯನ್ ಆಗಿರುತ್ತೆ. ಅದನ್ನ ನೀವು ಒಂದು ವಿಡಿಯೋದ ಮುಖಾಂತರ ಮಾಡಿ ಆ ವಿಡಿಯೋವನ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಆ ವಿಡಿಯೋ ಸಾಕಷ್ಟು ಜನಕ್ಕೆ ರೀಚ್ ಆಗೇ ಆಗತ್ತೆ. ಯಾಕಂದ್ರೆ gruhalaxmiyojane ಹಣದಿಂದ ಪಡೆದಿರುವಂತಹ ಸಾಕಷ್ಟು ಜನರ ವಿಡಿಯೋ viral ಕೂಡ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು. ಸೊ ಒಬ್ಬ ಮಹಿಳೆ ಅವರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡುವಾಗ ಊರಿಗೆ ಹೋಳಿಗೆ ಊಟವನ್ನ ಹಾಕಿದ್ರು. ಆ ಊರಿಗೆ ಹೋಳಿಗೆ ಊಟವನ್ನ ಹಾಕಿರುವಂತದ್ದು ಗೃಹಲಕ್ಷ್ಮಿ ಯೋಜನೆಯ ದುಡ್ಡಿಂದ. ಈ ಮಹಿಳೆಯನ್ನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರು ಕರೆಸಿ ಅವರಿಗೆ ಸನ್ಮಾನವನ್ನ ಕೂಡ ಮಾಡಿದ್ರು. ಸೊ ತುಂಬಾನೇ ಖುಷಿ ಕೂಡ ಪಟ್ರು. ಸೊ ಅವರಿಗೆ ಆದಂತಹ ಸಹಾಯವನ್ನ ಕೂಡ ಮಾಡಿದ್ದಾರೆ. ಇದೇ ರೀತಿಯಾಗಿ ನೀವು ನಿಮ್ಮ ಊರಿನಲ್ಲಿ ಇರುವಂತಹ ಮಹಿಳೆಯರಿಗೆ ಸಹಾಯ ಮಾಡಿರ್ಬೋದು, ಅಥವಾ ನಿಮ್ಗೆ ಎಷ್ಟು ಮಕ್ಕಳಿಗೆ ಫೀಸ್ ಕಟ್ಲಿಕ್ಕಾಗಿರ್ಲಿ, ಬೇರೆ ಬೇರೆ ರೀತಿಯಲ್ಲಿ ನಿಮ್ಗೆ ಸಹಾಯ ಆಗಿರುತ್ತೆ. ಸಂಘಕ್ಕೆ ಸಾಲ ಕಟ್ಟಿರುವಂತದ್ದಾಗಿರ್ಬೋದು, ಅಥವಾ ಲೋನ್ ಕ್ಲಿಯರ್ ಆಗಿರುವಂತದ್ದು ಇರ್ಬೋದು, ಅಥವಾ ಚಿಕ್ಕದಾಗಿ ಅಂಗಡಿಯನ್ನ ನೀವು ಮಾಡ್ಕೊಂಡಿರುವಂತದ್ದಾಗ್ಲಿ, ಮಕ್ಕಳಿಗೆ ಸ್ಕೂಲ್ ಫೀಸ್ ಅನ್ನ ಕಟ್ಟಿರುವಂತದ್ದಾಗ್ಲಿ, ಈ ರೀತಿಯಾಗಿ ನಿಮ್ಮ ಪರ್ಸನಲ್ ಒಪಿನಿಯನ್ ಯಾವ ರೀತಿಯಾಗಿರುತ್ತೋ ಆ ರೀತಿಯಾಗಿ ಒಂದು ವಿಡಿಯೋವನ್ನ ಮಾಡಿ ಸೋಷಿಯಲ್ ಮೀಡಿಯಾಕ್ಕೆ ಅಪ್ಲೋಡ್ ಮಾಡಿ ಆ ಮೀಡಿಯಾ ದೊಡ್ಡ ಮಟ್ಟಿಗೆ viral ಆದ್ರೆ ನಿಮ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸೊ ನಿಮ್ಗೆ ಒಂದು ಬಂಪರ್ ಆಗಿರುವಂತಹ ಬಹುಮಾನವನ್ನ ಕೊಡ್ತೀವಿ ಅಂತ ಹೇಳಿ ಒಂದು ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಸತತ 1 ವರ್ಷಗಳ ಕಾಲ gruhalaxmiyojane ಅನ್ನೋದು ಪ್ರಾರಂಭಗೊಂಡಿರೋದಕ್ಕೆ ಈ ಯೋಜನೆಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲರೂ ಕೂಡ ವಿಡಿಯೋವನ್ನ ಮಾಡಿ. ಯಾವೆಲ್ಲ ಮಹಿಳೆಯರು gruhalaxmiyojane ಹಣವನ್ನ ಪಡಿತಾ ಇದ್ದೀರೋ ದಯವಿಟ್ಟು ವಿಡಿಯೋನ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಹೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆಯಿಂದ ನಮ್ಗೇನು ಉಪಯೋಗ ಇಲ್ಲ, ಗೃಹಲಕ್ಷ್ಮಿ ಅನ್ನೋದು ಕ್ಯಾನ್ಸಲ್ ಮಾಡಿ, ನಮ್ಗೇನು ಉಪಯೋಗ ಆಗ್ತಾ ಇಲ್ಲ, 2000 ರೂಪಾಯಿ ಏನಕ್ಕೆ ಬರುತ್ತೆ, ಯಾವುದಕ್ಕೂ ಸಾಲ್ತಾ ಇಲ್ಲ ಅಂತ ಹೇಳೋರಿಗೆ ಇದೊಂದು ಪ್ರತ್ಯುತ್ತರ ಅಂತಾನೆ ಹೇಳ್ಬೋದು. ದಯವಿಟ್ಟು ಯಾರೆಲ್ಲ gruhalaxmiyojane ಹಣವನ್ನ ಪಡಿತಾ ಇದ್ದೀರೋ ಪ್ರತಿಯೊಬ್ರು ಕೂಡ ವಿಡಿಯೋ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಯಾಕೆಂದ್ರೆ ನಿಮ್ಮ ಲಕ್ ಹೇಗಿದೆ ಅಂತ ಗೊತ್ತಿಲ್ಲ. ನೀವೇ ಸ್ವತಃ Lakshmi Hebbalkar madam, Siddaramaiah sir, DK Shivakumar sir, ಬೇರೆ ಬೇರೆ ಸಚಿವರುಗಳನ್ನ ಮೀಟ್ ಮಾಡಿ ನೀವು ಕೂಡ ಬಂಪರ್ ಬಹುಮಾನವನ್ನ ಪಡ್ಕೋಬಹುದು. ಹಾಗೆ 4 ಜನ ಸೊ ಸಾವಿರಾಂತರ ಜನರುಗಳು ನಿಮ್ಮನ್ನ ನೋಡುವಂತಹ ಹಾಗೆ ಪ್ರಶಂಸಿಸುವಂತಹ ಅವಕಾಶ ನಿಮಗೆ ಸಿಕ್ಕಿದೆ. ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆಯಿಂದ ನೀವು ಪಟ್ಟಿರುವಂತಹ ಖುಷಿಯನ್ನ ಹಂಚ್ಕೊಳ್ಳಿ ಅಂತ ನಾನಿವತ್ತು ನಿಮ್ಮಲ್ಲಿ ಕೇಳ್ಕೊಂತೀನಿ. ಹಾಗೆ ವಿಡಿಯೋವನ್ನ ಮಾಡಿ ನಿಮ್ಮ ನಿಮ್ಮ ಐಡಿಯಲ್ಲಿ ಶೇರ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಯಶಸ್ಸು ಸಿಗತ್ತೆ. ಹಾಗೆ ನಿಮ್ಗೆ ಯಾವ ರೀತಿ ಉಪಯೋಗ ಆಗಿದೆ ಅನ್ನೋದನ್ನ ಮಾಡಿ ಅಂತ ನಾನು ಹೇಳ್ತೀನಿ. ಹಾಗೆ ಉಚಿತ 12ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗ್ತಾ ಇದೆ, ಸಾಕಷ್ಟು ಜನರಿಗೆ ಬಂದಿದೆ. 10ರಿಂದ 15% ಜನರಿಗೆ gruhalaxmiyojane 12ನೇ ಕಂತಿನ ಹಣ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಸೊ ಗಿಫ್ಟೇ ಸಿಗ್ತಾ ಇಲ್ಲ, ಕಿಟ್ ಸಿಗ್ತಾ ಇಲ್ಲ, ಕಿಟ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಕಿಟ್ ಅನ್ನ ಸರ್ಕಾರ ಡಿಸೈಡ್ ಮಾಡಿರುವಂತದ್ದು, ಇನ್ನೂ ಕೂಡ ಯಾರಿಗೂ ಕೊಡ್ತಾ ಇಲ್ಲ. ಸೊ ಈ ತಿಂಗಳು ಮಧ್ಯದಲ್ಲಿ ಅಂದ್ರೆ ರೇಷನ್ ಕೊಡ್ತಾರಲ್ಲ ಆಗ ಕೊಡ್ಬೋದು, ಅಥವಾ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ನಿಮ್ಗೆ ಈ ಕಿಟ್ ಸಿಗತ್ತೆ ಸ್ನೇಹಿತರೆ. ದಯವಿಟ್ಟು ಇದನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಜನ ನೆಗ್ಲೆಕ್ಟ್ ಆಗಿ ಕಮೆಂಟ್ ಮಾಡುವಂಥದ್ದು, ನೆಗೆಟಿವ್ ಆಗಿ ಹೇಳುವಂಥದ್ದು, ಸೊ ಗೃಹಲಕ್ಷ್ಮಿಯಿಂದ ಏನು ಬೆನಿಫಿಟ್ ಇಲ್ಲ, ಅನ್ನಭಾಗ್ಯ ಯೋಜನೆಯಿಂದ ಏನು ಉಪಯೋಗ ಇಲ್ಲ, ಈ ಫ್ರೀ ಕಿಟ್ ಕೊಡ್ತಾರೆ ಅಂತ ಹೇಳ್ತಾ ಇರೋದು ಸುಳ್ಳು ಮಾಹಿತಿ. ಖಂಡಿತ ಯಾರು ಇಲ್ಲಿ ಸುಳ್ಳು ಹೇಳಲ್ಲ. ಇದು ನಿಜವಾದ ಘಟನೆಯನ್ನ ಸರ್ಕಾರ ಏನ್ ಹೇಳ್ತಾ ಇರ್ತಾರೋ ಅದನ್ನ ಪ್ರತಿಯೊಬ್ರು ಕೂಡ ತಿಳಿಸ್ಕೊಡ್ತಾರೆ. ಸೊ ದಯವಿಟ್ಟು ನಿಮ್ಗೆ ಕಿಟ್ ಸಿಗತ್ತೆ, ಈ ತಿಂಗಳು ರೇಷನ್ ಕೊಡುವಾಗ ಸಿಗ್ಬೋದು ಅಥವಾ ಅಕ್ಟೋಬರ್ ಮೊದಲನೇ ವಾರದಲ್ಲಿ ನಿಮಗೆ ಈ ಕಿಟ್ ಸಿಗತ್ತೆ ಅಂತಾನೆ ಹೇಳ್ಬೋದು. ತುಂಬಾನೇ ಒಳ್ಳೆಯ ಯೋಜನೆಗಳನ್ನ ಸರ್ಕಾರ ತಂದಿದೆ, ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯಿಂದ ನಿಮ್ಗೆಲ್ಲ ಏನೆಲ್ಲ ಉಪಯೋಗ ಆಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಿಮ್ಮ ಪ್ರತಿಯೊಂದು ಕಮೆಂಟ್ಗಳನ್ನ ನಾನು ಓದಿ ಲೈಕ್ ಮಾಡ್ತೀನಿ, ಹಾಗೆ ಶೇರ್ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.